ಜಗಳೂರು ವಿಧಾನಸಭಾ ಕ್ಷೇತ್ರದ ಶಾಸಕ ಬಿ ದೇವೇಂದ್ರಪ್ಪ ಅವರ ಸ್ವಗ್ರಾಮಕ್ಕೆ ತುಂಗಭದ್ರಾ ನೀರು ಬಂದಿರುವುದನ್ನು ಶಾಸಕ ಬಿ ದೇವೇಂದ್ರಪ್ಪನವರು ಸ್ಥಳಕ್ಕೆ ಭೇಟಿ ನೀಡಿ ವೀಕ್ಷಿಸಿ ಸಂತಸ ವ್ಯಕ್ತಪಡಿಸಿದರು. ಇದೇ ವೇಳೆ ಮಾತನಾಡಿದ ಅವರು, ಎಲ್ಲಿ ತುಂಗಭದ್ರಾ ನದಿ, ಎಲ್ಲಿ ಚಿಕ್ಕಮ್ಮನಹಟ್ಟಿ ಗ್ರಾಮ, ಇಂತಹ ಗ್ರಾಮಕ್ಕೆ ತುಂಗಭದ್ರೆ ನದಿ ನೀರು ನನ್ನ ಅವಧಿಯಲ್ಲಿ ಬಂದಿದ್ದು ಸಂತಸ ತಂದಿದೆ. ಅಲ್ಲದೆ ಜನ್ಮ ಕೊಟ್ಟ ತಾಯಿ ಹಾಗೂ ಜನ್ಮ ನೀಡಿದ ಭೂಮಿಯ ಋಣ ತೀರಿಸುವ ಸೌಭಾಗ್ಯ ಕೆರೆ ನೀರು ತರಿಸುವ ಮೂಲಕ ನೆರವೇರಿಸಿದೆ ಎಂದು ಸಂತಸ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಕೆಪಿಸಿಸಿ ಎಸ್ಟಿ ಘಟಕದ ರಾಜ್ಯಾಧ್ಯಕ್ಷ ಕೆಪಿ ಪಾಲಯ್ಯ, ಕೆಪಿಸಿಸಿ ಎಸ್ಟಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಎಂಡಿ ಕೀರ್ತಿಕುಮಾರ್, ವಕೀಲರಾದ ಸಣ್ಣ ಓಬಯ್ಯ, ತಿಪ್ಪೇಸ್ವಾಮಿ, ಪಿಡಿಒ ವಾಸುದೇವ ಸೇರಿದಂತೆ ಗ್ರಾಮದ ಮುಖಂಡರು, ಗ್ರಾಮಸ್ಥರು ಮತ್ತಿತರರಿದ್ದರು.
ಹಾಗಾಗಿ ಆ ಸಿರಿಗೆರೆ ಜಗದ್ಗುರುಗಳ ಒಂದು ಆಶೀರ್ವಾದ ಇಲ್ಲಿ ಇದಕ್ಕೆಲ್ಲ ನೀರ್ ತರಕ್ಕೆ ಕಾರಣಭೂತರಾದಂಥವ್ರಿಗೆ ಇರ್ಲಿ. ಜಗದ್ಗುರುಗಳ ಒಂದು ದೂರದೃಷ್ಟಿ, ಮುಂದಾಲೋಚನೆ ಏನಿತ್ತೋ ಅದು ಎಲ್ಲರಿಗೆ ನಿಜವಾಗ್ಲೂ ಒಳ್ಳೇದಾಗ್ಲಿ ಅಂತಂದು ಹೇಳಕ್ ಬಯಸ್ತೀನಿ.
ಜಗಳೂರು ಪಟ್ಟಣದ ಪ್ರಮುಖ ರಸ್ತೆಗಳ ಅಗಲೀಕರಣ ಮಾಡುವಂತೆ ಒತ್ತಾಯಿಸಿ ವಕೀಲರ ಸಂಘದ ತಾಲೂಕು ಘಟಕದ ವತಿಯಿಂದ ಪಟ್ಟಣದ ಶಾಸಕ ಬಿ ದೇವೇಂದ್ರಪ್ಪ ಅವರ ನಿವಾಸದಲ್ಲಿ ಮನವಿ ಸಲ್ಲಿಸಲಾಯಿತು. ಇದೇ ವೇಳೆ ವಕೀಲರ ಸಂಘದ ತಾಲೂಕು ಅಧ್ಯಕ್ಷ ಮಾರೇನಹಳ್ಳಿ ಬಸವರಾಜ್ ಮಾತನಾಡಿದ ಅವರು, ತಾಲೂಕು ಕೇಂದ್ರವಾಗಿರುವ ಜಗಳೂರು ಪಟ್ಟಣ ದಿನದಿಂದ ದಿನಕ್ಕೆ ಅಭಿವೃದ್ಧಿ ಹೊಂದುತ್ತಿದೆ. ಮೊಳಕಾಲ್ಮೂರು ಮುಖ್ಯ ರಸ್ತೆ ಪಟ್ಟಣದ ಮಧ್ಯಭಾಗದಲ್ಲಿ ಹಾದು ಹೋಗುತ್ತಿದೆ. ವೈಜ್ಞಾನಿಕವಾಗಿ ರಸ್ತೆ ಅಗಲೀಕರಣ ಮಾಡದೆ ಇರುವುದರಿಂದ ಚಳ್ಳಕೆರೆ ಟೋಲ್ ಗೇಟ್ನಿಂದ ದಾವಣಗೆರೆ ರಸ್ತೆಯಲ್ಲಿನ ಸಿವಿಲ್ ಮತ್ತು ಜೆಎಂಎಫ್ಸಿ ನ್ಯಾಯಾಲಯದವರೆಗೂ ಕಿರಿದಾರಿ ರಸ್ತೆಯಲ್ಲಿ ಸರಕು ಹೊತ್ತು ಬೃಹತ್ ವಾಹನಗಳು, ಬಸ್, ದ್ವಿಚಕ್ರ ವಾಹನಗಳು ಹಾಗೂ ಪಾದಚಾರಿಗಳು ಸಂಚರಿಸಬೇಕಿದೆ. ಅಲ್ಲದೆ ಪಟ್ಟಣದ ಮುಖ್ಯ ರಸ್ತೆಯಲ್ಲಿ ವಾಹನ ದಟ್ಟಣೆಯಿಂದ ಪ್ರತಿನಿತ್ಯ ಚಿಕ್ಕಪುಟ್ಟ ಅಪಘಾತಗಳು ಸಂಭವಿಸುತ್ತಿವೆ. ಇದರಿಂದ ವಿದ್ಯಾರ್ಥಿಗಳು, ವಯೋವೃದ್ಧರಿಗೆ ಸಮಸ್ಯೆಯಾಗುತ್ತಿದೆ. ಆದ್ದರಿಂದ ಕೂಡಲೇ ಸುಸಜ್ಜಿತ ರಸ್ತೆ ನಿರ್ಮಾಣ ಮಾಡುವ ಅಗತ್ಯವಿದೆ ಎಂದರು. ಈ ಸಂದರ್ಭದಲ್ಲಿ ವಕೀಲರ ಸಂಘದ ಪ್ರಧಾನ ಕಾರ್ಯದರ್ಶಿ ಎಕೆ ಪರಶುರಾಮ್, ವಕೀಲರಾದ ಎಚ್ ಬಸವರಾಜ್, ಶ್ರೀನಿವಾಸ್, ಓಂಕಾರೇಶ್ವರಪ್ಪ, ಹಾಲಪ್ಪ, ಸಣ್ಣ ಓಬಯ್ಯ ಸೇರಿದಂತೆ ಇತರೆ ವಕೀಲರು, ಸಂಘದ ಪದಾಧಿಕಾರಿಗಳು ಮತ್ತಿತರರಿದ್ದರು.
ನಾವು ಮುಖಸ್ತುತಿ ಮಾಡೋದಲ್ಲ. ಹಿಂದೆ ಸಾಕಷ್ಟು ಜನ ಆಳಿ ಹೋಗಿದ್ದಾರೆ ಜನಪ್ರತಿನಿಧಿಗಳು. ಯಾರು ಕೂಡ ಯಾಕಾದ್ರ ಬಗ್ಗೆ ಬಹಳ ಮೌನವಾಗಿದ್ರು. 3-3.5 ಕೋಟಿ ಫುಟ್ಪಾತ್ ಹಾಕಿ, ಗ್ರಿಲ್ಸ್ ಹಾಕಿ ವೇಸ್ಟ್ ಮಾಡಿದ್ರು ಅನುದಾನ. ಯಾರು ಕೂಡ ಧೈರ್ಯವಾಗಿ ಮುನ್ನುಗ್ಗಿಲ್ಲ. ಅದೇನು ಒತ್ತಡ ಇತ್ತು ಅಥವಾ ಏನಿತ್ತು. ಆದ್ರೆ ಇವ್ ನೇರ ನಿಷ್ಠುರ ವಾಗಿರ್ತಕ್ಕಂಥ ನಮ್ಮ ಶಾಸಕರು ಇವತ್ತು ಧೈರ್ಯವಾಗಿ ಮುನ್ನಡೆ ಇಟ್ಟಿದ್ದಾರೆ. ಅವ್ರ ಜೊತೆಗೆ ವಕೀಲ ಸಂಘ ಅಲ್ಲ, ಜಗಳೂರು ತಾಲೂಕು ಸಮಸ್ತ ವಿವಿಧ ಪರ ಸಂಘಟನೆಗಳು, ಜನಗಳು ಎಲ್ಲರೂ ಕೂಡ ಅವ್ರ ಜೊತೆಗೆ ಇರ್ತೀವಿ. ಅವ್ರ ಧೈರ್ಯವಾಗಿ ಮುನ್ನುಗ್ಲಿ, ಪ್ರಗತಿ ಆಗ್ಲಿ. ಜೊತೆಗೆ ಮೊನ್ನೆ ಏನಿದೆ ರಸ್ತೆ ವಿಸ್ತರಣೆ ಸಂದರ್ಭದಲ್ಲಿ ಅದ ಕೇವಿಯಟ್ ಹಾಕೋದಾಗಿರ್ಬೋದು, ಅದು ಸ್ಟೇ ಆಗಿರ್ಬೋದು, ಯಾವುದೇ ಪ್ರೊಸೀಡಿಂಗ್ಸ್ ಆಗಿರ್ಬೋದು, ಅದಕ್ಕೆ ಸಂಬಂಧಪಟ್ಟಂತೆ ಶಾಸಕರ ಜೊತೆಗೆ ನಮ್ಮ ಎಲ್ಲ ಹಿರಿಯ ವಕೀಲರ ತಂಡ ಅವ್ರಿಗೆ ಕಾನೂನಿನ ನೆರವನ್ನು ಕೊಡ್ಲಿಕ್ಕೆ ಸಿದ್ಧ ಇದೆ ಅಂತ ನಾನು ಈ ಸಂದರ್ಭದಲ್ಲಿ ಸಂಘದ.
ಜಗಳೂರು ಪಟ್ಟಣದ ಜೆಎಂಎಫ್ಸಿ ಮತ್ತು ಸಿವಿಲ್ ನ್ಯಾಯಾಲಯದ ಸಭಾಂಗಣದಲ್ಲಿ ತಾಲೂಕು ವಕೀಲರ ಸಂಘದಿಂದ ನೂತನ ತಾಂಡ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಿಗೆ ಸನ್ಮಾನ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿದ್ದು, ಇದೇ ವೇಳೆ ಕರ್ನಾಟಕ ತಾಂಡ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಜಯದೇವ್ ನಾಯಕ್ ಸನ್ಮಾನವನ್ನು ಸ್ವೀಕರಿಸಿ ಬಳಿಕ ಮಾತನಾಡಿದ ಅವರು, ದಶಕಗಳ ಸಮಾಜದ ರಾಜಕೀಯ ಸೇವೆಯನ್ನು ಗುರುತಿಸಿ ಸರ್ಕಾರ ನಿಗಮ ಮಂಡಳಿಯಲ್ಲಿ ನನಗೆ ಸ್ಥಾನಮಾನ ನೀಡಿದ್ದು, ಅರ್ಹರಿಗೆ ಸೌಲಭ್ಯ ಒದಗಿಸುವ ಮೂಲಕ ಬಂಜಾರ ಸಮುದಾಯದ ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸುವೆ ಎಂದು ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಜೆಎಂಎಫ್ಸಿ ಮತ್ತು ಸಿವಿಲ್ ನ್ಯಾಯಾಧೀಶರಾದ ಚೇತನ್ ಕುಮಾರ್, ವಕೀಲರ ಸಂಘದ ಅಧ್ಯಕ್ಷ ಮರೇನಹಳ್ಳಿ ಬಸವರಾಜ್, ಸರ್ಕಾರಿ ಸಹಾಯಕ ಅಭಿಯೋಜಕ ಮಂಜುನಾಥ್, ತಾಲೂಕು ವಕೀಲರ ಸಂಘದ ಕಾರ್ಯದರ್ಶಿ ಎಕೆ ಪರ್ಸಪ್ಪ, ವಕೀಲರಾದ ಪರಮೇಶ್ವರಪ್ಪ, ಕೆಎಂ ಬಸವರಾಜಪ್ಪ, ರುದ್ರೇಶ್, ಬಿವಿ ನಾಗಪ್ಪ, ಬಸವರಾಜಪ್ಪ, ಓಂಕಾರೇಶ್ವರಪ್ಪ ಪಾಟೀಲ್, ಲಕ್ಷ್ಮಣ್, ಆರ್ ಓಬ್ಳೇಶ್, ಸುನೀಲ್, ನಾಗೇಶ್ ಸೇರಿದಂತೆ ಮತ್ತಿತರರಿದ್ದರು. ಜಗಳೂರು ಪಟ್ಟಣದ ಪೊಲೀಸ್ ಠಾಣೆಯಲ್ಲಿ ಮೊಹರಂ ಹಬ್ಬದ ಹಿನ್ನೆಲೆ ತಾಲೂಕಿನ ವಿವಿಧ ಗ್ರಾಮಗಳ ಮುಸ್ಲಿಂ ಹಾಗೂ ಇತರೆ ಸಮುದಾಯದ ಮುಖಂಡರುಗಳ ಸಮ್ಮುಖದಲ್ಲಿ ಶಾಂತಿ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಇದೇ ವೇಳೆ ಸಭೆಯನ್ನುದ್ದೇಶಿಸಿ ಸಿಪಿಐ ಶ್ರೀನಿವಾಸರಾವ್ ಮಾತನಾಡಿದವರು, ಗ್ರಾಮೀಣ ಭಾಗಗಳಲ್ಲಿ ಶಾಂತಿಯುತ ಸೌಹಾರ್ದತ ಸಾಮರಸ್ಯದ ಪ್ರತೀಕಾರವಾಗಿರಬೇಕು ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಪಿಎಸ್ಸಿಗಳಾದ ಸಾಗರ್, ಮಂಜುನಾಥ್ ಸೇರಿದಂತೆ ಇತರೆ ಪೊಲೀಸ್ ಸಿಬ್ಬಂದಿಗಳು, ವಿವಿಧ ಸಮಾಜದ ಮುಖಂಡರು ಮತ್ತಿತರರಿದ್ದರು.
ಅದಕ್ಕ ಏನ್ ದೇವ್ರ ಪದ್ಧತಿ ಪ್ರಕಾರ ಏನ್ ಮಾಡ್ಬೇಕು ಅದನ್ನ ಮಾಡ್ರಿ. ತುಂಬಾ ಹಬ್ಬ ಏನ್ ಮಾಡ್ತೀರಿ? ವಿಜೃಂಭಣೆಯಿಂದ ಎಲ್ರಿಗೂ ಊಟ, ದೇವರಿಗೆ ಒಳ್ಳೆ ಅಲಂಕಾರ ಮಾಡಿ, ಪೂಜೆ ಪುನಸ್ಕಾರ ಮಸ್ತ್ ಮಾಡಿ, ಈ ಬೆಂಕಿಗೆ ಹಾಕೋ ದುಡ್ಡನ್ನ ಸ್ವಲ್ಪ ಕಡಿಮೆ ಮಾಡಿ.